ಮಿತ್ರರೇ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಈ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತಿನ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಅರ್ಧ ಗಂಟೆ ತಡಾಗಿ ಸಮಾರಂಭ ಆರಂಭ ಆಗಿದೆ. ಅದಕ್ಕೆ ನಾನು ಅಥವಾ ದೇವು ಹನೆಹಳ್ಳಿಯವರು ಕಾರಣ ಅಲ್ಲ. ಯಾವ ಯಾರಾದರೂ ರಾಜಕಾರಣಿ ಬರುವುದಿದ್ದರೆ ತಡ ಆಗ್ಬೋದು. ರಾಜಕಾರಣಿಗಳಿಲ್ಲದೆ ನಮ್ಮಂಥವರು ಬಂದಾಗ ಕಾರ್ಯಕ್ರಮ ಸಮಯಕ್ಕೆ ಸರಿಯಾಗಿ ಶುರು ಆಗಬೇಕು ಅಂತ ಪ್ರದೀಪ್ ಹಾವಂಜೆಯವರಿಗೆ ಸೂಚನೆ ಕೊಡುತ್ತಾ, ಇಪ್ಪತ್ತೈದು ವರ್ಷದ ಹಿಂದೆ ಈ ಕಾಲೇಜಿಗೆ ಬಂದ ಒಂದು ಸವಿ ನೆನಪು ನನಗಿದೆ. ಯಕ್ಷಗಾನ ಕವಿ ಅಮೃತ ಸೋಮೇಶ್ವರ ಮತ್ತು ನಾನು ಬಂದಿದ್ದೆವು. ನಾನು ಸಾಹಿತ್ಯದ ಬಗ್ಗೆ ಏನೋ ಮಾತಾಡಿದೆ, ಅಮೃತರು ಯಕ್ಷಗಾನದ ಬಗ್ಗೆ ಮಾತಾಡಿದರು. ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಹೇಳಿದಾಗ ನನಗೊಂದು ಎರಡು ಮೂರು ಪ್ರಶ್ನೆ ಬಂತು, ಆದರೆ ಅಮೃತರಿಗೆ ಡಜನ್ ಗಟ್ಟಲೆ ಪ್ರಶ್ನೆ ಬಂತು. ನನಗೆ ಆಶ್ಚರ್ಯ ಆಯಿತು, ಈ ಕಾಲೇಜಿನ ಮಕ್ಕಳು ಇಷ್ಟೆಲ್ಲ ಯಕ್ಷಗಾನದ ಬಗ್ಗೆ ಯಾಕೆ ಪ್ರಶ್ನೆ ಕೇಳ್ತಾರಪ್ಪ, ಏನಿದು ಅಂತ. ಆಮೇಲೆ ನನಗೆ ವಿವರಣೆ ಕೊಟ್ಟರು, ಸರ್ ಇಲ್ಲಿ ಯಕ್ಷಗಾನ ಮೇಳ ತುಂಬ ಉಂಟು, ಪ್ರತಿದಿನ ಯಕ್ಷಗಾನ ನೋಡೋ ಮಕ್ಕಳು ಇದ್ದಾರೆ, ಕೆಲವು ಕೆಲವು ಮಕ್ಕಳಿಗಂತೂ ಯಕ್ಷಗಾನ ಪ್ರಸಂಗ ಬಾಯ್ಪಾಠ ಇರ್ಬೋದು ಅಂತೆಲ್ಲ ವಿವರಣೆ ಕೊಟ್ಟರು. ಹಾಗೆ ಇನ್ನೊಂದು ಸವಿ ನೆನಪು ಮಿತ್ರ ಪದ್ಮನಾಭ ಮರಾಠಿಯವರ ನೋಡಿದಾಗ ನೆನಪಾಯಿತು. ಒಂದು ಇಪ್ಪತ್ತೈದು ವರ್ಷ ಹಿಂದೆ ಉಡುಪಿಯ ನಮ್ಮ ಮನೆಯಿಂದ ನನ್ನ ಗೆಳೆಯರೊಬ್ಬಳ ಒಬ್ಬರ ತಂಗಿಯು ಉಡುಪಿಯಿಂದ ದಿನಾಲು ಇಲ್ಲಿಗೆ ಬಂದು ಇಲ್ಲಿ ಸಂಸ್ಕೃತ ಎಂ ಎ ಓದಿದ್ದು. ಅವಳು ದಿನಾಲು ಬಂದು ಪಾಠದ ಬಗ್ಗೆ ಹೇಳ್ತಾ ಇರಲಿಲ್ಲ. ಪ್ರತಿದಿನ ಅವಳು, ಉಪಾಧ್ಯಾಯರೇ, ಕಟೀಲ್ನ ದೇವಸ್ಥಾನದ ಪಾಯಸ ಏನು ರುಚಿಯದು ಅಂತ ಪ್ರತಿದಿನ ಅವಳು ಕಟೀಲ್ನ ಪಾಯಸದ ಬಗ್ಗೆ. ಮೊನ್ನೆ ಅವಳು ಬೆಂಗಳೂರಿಂದ ತನ್ನ ಗೆಳತಿಯರೊಟ್ಟಿಗೆ ಬಂದು ತಿರುಗಿ ಇಲ್ಲಿ ಪಾಯಸ ಊಟ ಮಾಡಿ ಭಜನೆ ಮಾಡಿ ಹೋಗಿದ್ದಾಳೆ. ಕೃತಿ ವಿಮರ್ಶೆ ಅಂತ ಇನ್ವಿಟೇಷನ್ನಲ್ಲಿ ಹಾಕಿದ್ದಾರೆ. ಆದರೆ ಏನು ವಿಮರ್ಶೆ ಮಾಡುವುದು? ಇನ್ವಿಟೇಷನ್ನಲ್ಲಿ ಪುಸ್ತಕದ ಹೆಸರೇ ಇಲ್ಲ. ಇನ್ವಿಟೇಷನ್ನಲ್ಲಿ ಪುಸ್ತಕದ ಹೆಸರೇ ಇಲ್ಲ. ಪ್ರದೀಪರು ಏನೋ ಒಂದು ಸಸ್ಪೆನ್ಸ್ ಇರಲಿ ಅಂತ ಇನ್ವಿಟೇಷನಲ್ಲಿ ತನ್ನ ಪುಸ್ತಕದ ಹೆಸರನ್ನೇ ಹಾಕಿಲ್ಲ. ನಮ್ಮ ಮಗಳು ಸಿನಿಮಾ ನಟಿ ಅಂತ ಹೇಳಿದರು. ನಮ್ಮ ಮಾನಸಿ ವಾರಕ್ಕೆ ಒಂದು ಎರಡು ಮೂರು ದಿನ ಮೈಸೂರು ಬೆಂಗಳೂರಿಗೆ ಸಿನಿಮಾ ಶೂಟಿಂಗಿಗೆ ಹೋಗಿ ಬರ್ತಾಳೆ. ಯಾವ ಶೂಟಿಂಗಿಗೆ ಹೋಗಿದ್ದಿ ಕೇಳಿದರೆ ಸಿನಿಮಾದ ಹೆಸರೇ ಅವಳಿಗೆ ಗೊತ್ತಿರುವುದಿಲ್ಲ. ಅಂದರೆ ಅನ್ಟೈಟಲ್ಡ್ ಫಿಲ್ಮು, ಸಿನಿಮಾ ಕಂಪ್ಲೀಟ್ ಆಗುವವರೆಗೆ ಆ ನಿರ್ದೇಶಕರು ಅದಕ್ಕೆ ಹೆಸರನ್ನೇ ಕೊಟ್ಟಿರುವುದಿಲ್ಲ. ಇವರು ನಟಿಸ್ತಾ ಇರ್ತಾರೆ, ಅದು ಬಿಡುಗಡೆ ಆಗುವ ಹೊತ್ತಿಗೆ ಇವರಿಗೆ ಆ ಸಿನಿಮಾದ ಹೆಸರು ಕಥೆ ಎಲ್ಲ ಗೊತ್ತಾಗ್ತದೆ. ನೀವು ಆ ಪುಸ್ತಕವನ್ನು ಓದಿಲ್ಲ, ನಾನು ಮುನ್ನುಡಿ ಬರೆದಿದ್ದೇನೆ, ಆದ್ದರಿಂದ ವಿಮರ್ಶೆ ಮಾಡುವುದಿಲ್ಲ. ಪುಸ್ತಕ ಇನ್ನು ಬಿಡುಗಡೆಯೇ ಆಗಿಲ್ಲ, ಬಿಡುಗಡೆ ಮಾಡುವವರನ್ನು ನಾವು ಕಾಯ್ತಾ ಇದ್ದೇವೆ. ನೀವು ಪುಸ್ತಕ ನೋಡಿಲ್ಲ, ಓದಿಲ್ಲ, ಅದರಿಂದ ನಾನು ಪುಸ್ತಕ ವಿಮರ್ಶೆ ಮಾಡುವ ಗೋಜಿಗೆ ಹೋಗುವುದಿಲ್ಲ. ಆ ಪುಸ್ತಕದ ಬಗ್ಗೆ ನಿಮಗೆ ಆಸಕ್ತಿ ಹುಟ್ಟುವಂಥ ಒಂದು ನಾಲ್ಕು ಮಾತು ಹೇಳ್ತೇನೆ. ಕನ್ನಡ ಸಾಹಿತ್ಯಕ್ಕೆ ಹಾವಂಜಿಯವರು ಒಂದು ಹೊಸ ಶಬ್ದವನ್ನೇ ಕೊಟ್ಟಿದ್ದಾರೆ. ಪ್ರದೀಪ್ ಹಾವಂಜೆಯವರು ಕೊಟ್ಟ ಒಂದು ಹೊಸ ಶಬ್ದ ಮುಂಡ್ರು ಅಂತ. ಇವತ್ತಿನ ಪುಸ್ತಕದ ಹೆಸರು ಮುಂಡ್ರು ಅಂತ. ಅರ್ಥ ಏನು ಅಂತ ಡಿಕ್ಷನರಿಯಲ್ಲಿ ನೋಡಿದೆ ನಾನು. ಕುಂದಾಪುರ ಕನ್ನಡ ಡಿಕ್ಷನರಿ, ಕನ್ನಡ ಡಿಕ್ಷನರಿ ಎಲ್ಲಿಯೂ ಸಿಗುವುದಿಲ್ಲ ಅದು. ಕತೆಗಾರರ ಹತ್ರ ಕೇಳಿದೆ, ಅವರಿಗೂ ಆ ಶಬ್ದದ ಅರ್ಥ ಗೊತ್ತಿಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿಯ ಹೆಸರು ನಮ್ಮ ಕಾಲೇಜಿನಲ್ಲಿ ನಾವು ನೋಡ್ತೇವೆ, ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಹೆಸರಿಡ್ತಾರೆ. ಹೆಸರಿನ ಅರ್ಥ ಏನು ಅಂತ ಕೇಳಿದರೆ ಆ ಹುಡುಗಿಗೂ ಹುಡುಗನಿಗೂ ಗೊತ್ತಿರುವುದಿಲ್ಲ. ಅಪ್ಪ ಅಮ್ಮ ಹೆಸರಿಟ್ಟಿದ್ದಾರೆ, ಅದರ ಅರ್ಥ ಏನು ಅಂದರೆ ಇವನಿಗೆ ಗೊತ್ತಿರುವುದಿಲ್ಲ. ಇಲ್ಲಿಯೂ ಹಾಗೆ ಒಂದು ಹೆಸರಿಟ್ಟಿದ್ದಾರೆ. ನನ್ನ ಬಾಲ್ಯದಲ್ಲಿ ನಮ್ಮೂರಿನಲ್ಲಿ ಒಬ್ಬರು ಒಬ್ಬರನ್ನು ಕರಡಿಯವರು ಅಂತ ಕರೀತಾ ಇದ್ರು. ಅವರನ್ನು ಯಾಕೆ ಕರಡಿಯವರು ಅಂತ ಕರೀತಾರೆ ಅಂತ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನಾನು ಕಾಲೇಜಿಗೆ ಹೋಗುವಾಗ ಗೊತ್ತಾಯಿತು ಅವರು ಕರಡಿಯವರು ಯಾಕೆಂದರೆ ಅವರು ಮಹಾರಾಷ್ಟ್ರದ ಕರ್ಹಾಡದಿಂದ ಬಂದವರು. ಕರ್ಹಾಡದಿಂದ ಬಂದು ನಮ್ಮ ಹಿರಿಯಡ್ಕದಲ್ಲಿ ಇದ್ದವರನ್ನು ಇವರು ಊರಿನವರು ತಮಾಷೆಯಾಗಿ ಅವರನ್ನು ಕರಡಿಯವರು ಅಂತ ಹೇಳ್ತಾರೆ. ಒಂದು ಶಬ್ದಗಳು ಹೇಗೆ ಬದಲಾಗ್ತವೆ, ತಮಾಷೆ ಆಗ್ತವೆ ಅಂತ ಗೊತ್ತಾಗ್ತದೆ. ಈಗ ತೇಜಸ್ವಿಯವರ ತಬರ್ನ ಕಥೆ ನಿಮ್ಗೆ ಗೊತ್ತು. ತಬರ ಅಂದ್ರೆ ಏನು ಅರ್ಥ ಗೊತ್ತಿಲ್ಲ, ಡಿಕ್ಷನರಿಯಲ್ಲಿ ಅರ್ಥ ಸಿಗುವುದಿಲ್ಲ. ಪ್ರದೀಪರು ತನ್ನ ಕವನ ಸಂಕಲನ ಬಿಡುಗಡೆಗೂ ನನ್ನನ್ನು ಕರೆದಿದ್ದರು, ಇವತ್ತು ಕೂಡ ನನ್ನನ್ನು ಕರೆದಿದ್ದಾರೆ.
ನಾನು ದ್ರೋಣಾಚಾರ್ಯನೂ ಅಲ್ಲ, ಅವರು ಏಕಲವ್ಯನೂ ಅಲ್ಲ. ಯಾಕೆ ನನ್ನ ಬಗ್ಗೆ ಅವರಿಗಷ್ಟು ಗುರುಭಕ್ತಿಯೋ ಗೊತ್ತಿಲ್ಲ. ಆದರೆ ಗುರುಭಕ್ತಿಯ ಜೊತೆಯಲ್ಲಿ ಏನೋ ಒಂದು ಸಿಟ್ಟಿರಬೇಕು ನನ್ನ ಬಗ್ಗೆ ಅಂತ ಒಂದು ಸಣ್ಣ ಸಂಶಯ ನನಗಿದೆ. ಅದೇನು ಅಂತ ಪುಸ್ತಕ ಬಿಡುಗಡೆ ಆದಾಗ ನಿಮ್ಗೆ ಗೊತ್ತಾಗ್ತದೆ. ನನ್ನ ಮುನ್ನುಡಿಯ ಮೇಲೆ ನನ್ನ ಫೋಟೋ ಹಾಕಿದ್ದಾರೆ. ಅಂತರ್ಜಾಲದಲ್ಲಿ ಸಿಗುವ ನನ್ನ ಫೋಟೋಗಳಲ್ಲಿ ಅತ್ಯಂತ ಕೆಟ್ಟ ಫೋಟೋ ಆಯ್ಕೆ ಮಾಡಿ ಅಲ್ಲಿ ಹಾಕಿದ್ದಾರೆ. ಹಾಗಾಗಿ ನನಗೆ ಸಂಶಯ, ಅವ್ರಿಗೇನೋ ನನ್ನ ಬಗ್ಗೆ ಸಣ್ಣ ಸಿಟ್ಟುಂಟು ಅಂತ. ಯಾಕಂದರೆ ನೀವು ಹುಡುಕಿದರೆ ನನ್ನ ಅಮ್ಮನ ಕೈಯಲ್ಲಿ ಒಂದು ವರ್ಷದ ಮಗು, ಆಗ ನಾನು ಬಹಳ ಚಂದದ ಮಗುವಾಗಿದ್ದೆ, ನಾನೇ ಅಭಿಮಾನ ಪಡ್ಬೋದು. ಒಂದು ವರ್ಷದ ಮಗು ನನ್ನ ಅಮ್ಮನ ಕೈಯಲ್ಲಿ ಇರುವ ನನ್ನ ಫೋಟೋ ಕೂಡ ಇಂಟರ್ನೆಟ್ಟಲ್ಲಿ ಉಂಟು. ಅದನ್ನೆಲ್ಲ ಬಿಟ್ಟು ಅತ್ಯಂತ ಕೆಟ್ಟ ಫೋಟೋವನ್ನು ತೆಗೆದವರು ಹಾಕಿದ್ದಾರೆ. ಸ್ವಲ್ಪ ತಮಾಷೆ ಮಾಡಬೇಕಲ್ಲ ನಾನು, ಯಶಸ್ಸು ಒಳ್ಳೆಯ ಫೋಟೋ ಬಿಟ್ಟು ಒಂದು ಕೆಟ್ಟ ಫೋಟೋ ಹಾಕಿದ್ದೀರಿ ಅಂತ. ಈ ಸಂಕಲನದಲ್ಲಿ ಹನ್ನೊಂದು ಕಥೆಗಳಿದ್ದಾವೆ. ಅದರಲ್ಲಿ ಒಂದೆರಡು ಕಥೆಯ ಬಗ್ಗೆ ಮಾತ್ರ ಹೇಳ್ತೇನೆ. ಮುಂಡ್ರು ಎಂಬ ಕತೆ ಕಥಾ ಸಂಕಲನದ ಹೆಸರು ಅದೇ ಕಥೆಯದ್ದು. ಈ ಮುಂಡ್ರು ಹೆಂಡತಿ ಮಕ್ಕಳಿಂದ ದೂರಾಗಿ ಊರಿನ ಬಸ್ ಸ್ಟ್ಯಾಂಡ್ಗಳಲ್ಲಿ ರಸ್ತೆ ಬದಿಯಲ್ಲಿ ಮಲಗುವ ಒಬ್ಬ ಬಡಪಾಯಿ. ಅವನ ಹೆಂಡತಿ ಅವನನ್ನು ಯಾಕೆ ದೂರ ಮಾಡಿದ್ದೋ ಗೊತ್ತಿಲ್ಲ. ಫಾರೆಸ್ಟ್ ಗಾರ್ಡ್ ಒಬ್ಬರು ಅವನಿಗೊಂದು ಹಳೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಆ ಯೂನಿಫಾರ್ಮ್ ಹಾಕ್ಕೊಂಡು ಯಾವ್ದ್ಯಾವುದೋ ಜೀತ ಮಾಡ್ತಾ ಬದುಕುವ ಬಡಪಾಯಿ. ಅವನ ಕೊನೆಗಾಲದಲ್ಲಿ ಅವನಿಗೆ ಅವನನ್ನು ಆತ್ಮೀಯವಾಗಿ ನೋಡಿಕೊಂಡದ್ದು ಅವನು ಸಾಕಿದ ಒಂದು ನಾಯಿ. ಅದು ಬಿಟ್ಟರೆ ಅವನಿಗೆ ಆತ್ಮೀಯರ ಊರಲ್ಲಿ ಯಾರೂ ಇಲ್ಲ. ಅಂಥ ಒಬ್ಬ ಬಡಪಾಯಿಯ ಕಥೆಯನ್ನು ಬಹಳ ಚೆನ್ನಾಗಿ ಹಾವಂಜೆಯವರು ಬರೆದಿದ್ದಾರೆ. ಹಾಗೆ ಇನ್ನೊಂದು ಕತೆ, ಕಂಡು ಕಾಣದವರು ಅಂತ ಒಂದು ಕತೆ. ಇಲ್ಲೊಬ್ಬ ಎಲಿಮೆಂಟರಿ ಶಾಲೆಯ ಹುಡುಗ ಇದ್ದಾನೆ, ಪ್ರಾಥಮಿಕ ಶಾಲೆಯ ಹುಡುಗ. ಅವನಿಗೆ ಹುಡುಗರ ಹಾಗೆ ಉಡುಪು ತೊಡುಪು ಹಾಕುವುದಕ್ಕಿಂತ ಹೆಚ್ಚಾಗಿ ಹುಡುಗಿಯರ ಹಾಗೆ ವೇಷಭೂಷಣ ಮಾಡಿಕೊಳ್ಳಬೇಕು ಅಂತ ಅವನಿಗೆ ಆಸಕ್ತಿ. ಇಂಥ ಹುಡುಗರನ್ನು ಹೇಗೆ ತಮಾಷೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರ್ಬೋದು. ತಾನು ಹುಡುಗಿ ಹಾಗೆ ಕಾಣಬೇಕು ಅಂತ ಡ್ರೆಸ್ ಮಾಡಿಕೊಳ್ಳುವ ಹುಡುಗನ ಬಗ್ಗೆ ಸಾಮಾನ್ಯವಾಗಿ ಹೇಗೆ ತಮಾಷೆ ಮಾಡ್ತಾರೆ ಅಂತ ಅದೇ ರೀತಿಯಲ್ಲಿ ಕತೆ ಸಾಗ್ತದೆ. ಆ ಹುಡುಗ ತುಂಬ ಅವಮಾನ ಅನುಭವಿಸ್ತಾನೆ. ಆದರೂ ಕೂಡ ಆ ಹುಡುಗನ ಮಾನಸಿಕ ಸಮಸ್ಯೆಗಳನ್ನು, ಸಮಾಜ ಅವನನ್ನು ಹೇಗೆ ನೋಡಿಕೊಳ್ಳುತ್ತೆ ಎಂಬುದನ್ನು ತುಂಬ ಚೆನ್ನಾಗಿ ಆ ಕಥೆಯಲ್ಲಿ ಚಿತ್ರಿಸಿದ್ದಾರೆ ಅಂತ ಅನ್ನಿಸ್ತದೆ. ಇನ್ನು ಲೇಖಕರ ಮಾತಿನಲ್ಲಿ ಅವರ ಕೆಲವು ವೈಚಾರಿಕ ನಿಲುವುಗಳು ಗೊತ್ತಾಗ್ತದೆ. ಪ್ರದೀಪರು ತನ್ನ ಮೇಲೆ ಪರಿಣಾಮ ಬೀರಿದ ಕೆಲವು ಘಟನೆಗಳನ್ನು ಹೇಳ್ತಾರೆ. ಒಂದು, ಅವರ ಒಬ್ಬ ಕುಟುಂಬದ ಹಿರಿಯರೊಬ್ಬರ ಅಣ್ಣನೊಬ್ಬನ ಸಾವು, ಸ್ನೇಹಿತನೊಬ್ಬನ ಸಾವು, ಅವರ ಒಬ್ಬ ಗೆಳೆಯ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡನಂತೆ. ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳುವುದು ಅಂದರೆ ಸ್ವಲ್ಪ ತತ್ವಶಾಸ್ತ್ರದ ಬಗ್ಗೆ ಚಿಂತನೆ ಮಾಡುವಂಥ ವಿಷಯ. ಪ್ರದೀಪರು ಅಂಥ ವಿಷಯಗಳಲ್ಲೂ ಕೂಡ ಆಸಕ್ತರು ಅಂತ ನೋಡಿ ನನಗೆ ಖುಷಿಯಾಯಿತು. ಒಬ್ಬ ಕತೆಗಾರ ಈ ರೀತಿ ವೈಚಾರಿಕವಾಗಿ ಬೆಳೆದಾಗ ಅವನ ಕಥೆಗಳು ಕೂಡ ಒಳ್ಳೆಯ ಕಥೆಗಳಾಗಿ ಮೂಡಿ ಬರ್ತವೆ. ಇದು ಹೇಗೆಂದರೆ, ಒಬ್ಬ ಯಕ್ಷಗಾನ ಕಲಾವಿದ ತನ್ನ ವರ್ಣಾಲಂಕಾರ ತಾನೇ ಮಾಡಿಕೊಂಡು ಒಂದು ಪುರಾಣದ ಪಾತ್ರವನ್ನು ನಿರ್ವಹಣೆ ಮಾಡಿದ ಹಾಗೆ. ಒಟ್ಟಿನಲ್ಲಿ ಪ್ರದೀಪರು ಒಬ್ಬ ಕತೆಗಾರನಾಗಿ ಬೆಳವಣಿಗೆಯ ಒಂದು ಹಂತದಲ್ಲಿದ್ದಾರೆ ಅಂತ ನಾನು ಹೇಳ್ಬೋದು. ಇನ್ನೊಂದು ಕಥೆ ಇದೆ, ಅದರ ಬಗ್ಗೆ ಒಂದು ವಾಕ್ಯ ಹೇಳ್ತೇನೆ. ವಯಸ್ಸು ಮನಸ್ಸು ಅಂತ ಒಂದು ಕತೆ. ಸಾಮಾಜಿಕ ಬದಲಾವಣೆಗಳಿಗೆ ನಾವು ತೆರೆದುಕೊಳ್ಳಬೇಕು ಅಂತ ಈ ಕಥೆಯ ಶ್ರೀನಿವಾಸ ಎಂಬವರು ಹೇಳ್ತಾರೆ. ಸಾಮಾಜಿಕ ಬದಲಾವಣೆಗಳಿಗೆ ನಾವು ತೆರೆದುಕೊಳ್ಳಬೇಕು ಅಂತ. ಇವರು ಹೇಗೆ ತೆರೆದುಕೊಳ್ತಾರೆ ಅಂದರೆ, ಮಗಳ ಅಂತರ್ಜಾತೀಯ ವಿವಾಹವನ್ನು ಅವರು ಒಪ್ಪಿಕೊಳ್ತಾರೆ. ನಮ್ಮಲ್ಲಿ ನಾನು ಉಡುಪಿಯಲ್ಲೇ ನೋಡ್ತಾ ಇದ್ದೇನೆ, ಮಗಳ ಅಂತರ್ಜಾತೀಯ ವಿವಾಹವನ್ನು ಮೇಲ್ನೋಟಕ್ಕೆ ಒಪ್ಪಿಕೊಂಡರೂ ಕೂಡ ಆಮೇಲೆ ಮದುವೆಯಾದ ಮೇಲೆ ಅವಳ ಹೆಸರನ್ನೇ ಹೇಳದವರು, ಅವಳನ್ನು ಒಮ್ಮೆಗೂ ತಾಯಿ ಮನೆಗೆ ಕರೆಯದ ಪುಣ್ಯಾತ್ಮರು ನಮ್ಮ ಸುತ್ತಮುತ್ತ ಇದ್ದಾರೆ. ಅಂಥವರ ನಡುವೆ ಈ ಶ್ರೀನಿವಾಸರಂಥವರನ್ನು ಮೆಚ್ಚಿಕೊಂಡು ಪ್ರದೀಪರ ಕತೆ ಬರೆದಿದ್ದಾರೆ. ಇನ್ನೊಂದು ಅವರ ಮಾತು ನನಗೆ ಇಷ್ಟ ಆಯಿತು. ಪ್ರಶ್ನಿಸಲಾಗದ ನೂರಾರು ಪ್ರಶ್ನೆಗಳಿಗೆ ತಾಳ್ಮೆ, ಸಮಾಧಾನ ಮತ್ತು ಮೌನದ ಉತ್ತರಗಳಿವೆ ಅಂತ ಅವರು ಹೇಳ್ತಾರೆ. ಪ್ರಶ್ನಿಸಲಾಗದ ನೂರಾರು ಪ್ರಶ್ನೆಗಳಿಗೆ ತಾಳ್ಮೆ, ಸಮಾಧಾನ, ಮೌನದ ಉತ್ತರಗಳಿವೆ ಅಂತ. ಸಿಟ್ಟಿನ ಉತ್ತರ ಅಲ್ಲ, ಮೌನದ ಉತ್ತರ. ಒಬ್ಬ ಲೇಖಕ ತಾನು ಜೀವನದಲ್ಲಿ ಕಂಡದ್ದಕ್ಕೆ ಸಾಹಿತ್ಯ ಕೃತಿಯಲ್ಲಿ ಪ್ರತಿಕ್ರಿಯೆ ಕೊಡಬೇಕಾದ್ದು ಈ ರೀತಿಯಲ್ಲಿ ಅಂತ ಅನ್ನಿಸ್ತದೆ. ಈಗ ಉದಾಹರಣೆಗೆ ನಿಮಗೆ ಅರ್ಥ ಆಗುವ ಯಕ್ಷಗಾನದ ಉದಾಹರಣೆ ಮೂಲಕ ವಿವರಿಸುವುದಾದರೆ, ನಾನು ನಿನ್ನೆ ಮೊನ್ನೆ ಒಂದು ದೇವಿ ಮಹಾತ್ಮೆ ಯಕ್ಷಗಾನ ಯೂಟ್ಯೂಬಲ್ಲಿ ಲೈವ್ ನೋಡಿದೆ. ಆ ದೇವಿ ಮಹಾತ್ಮೆಯಲ್ಲಿ ಆ ರಾಕ್ಷಸ ಬರುವಾಗ ಆ ಆಡಂಬರ, ಆ ಗೌಜಿ, ಆ ಗದ್ದಲ, ಆ ದುರುಸು, ಆ ಬಾಣ, ಆ ಗಲಾಟೆ ಇದೆಲ್ಲ ಇಲ್ಲದೆ ರಾಕ್ಷಸ ಬರುವಾಗ ಬೆರಗಾಗಿ, ಭಯಪಟ್ಟು ಬೆರಗಾಗಿ ಮೌನದ ಒಂದು ವಾತಾವರಣ ಇದ್ದರೆ, ಭಾಗವತರೂ ಕೂಡ ಹಾಡು ನಿಲ್ಲಿಸಿ ಕೆಂಡಮದ್ದಳೆಯವರು ಮೌನವಾಗಿ ಅವನು ಬರ್ತಾ ಇದ್ದಾನೆ ಅಂತ ನೋಡುವಂಥ ಒಂದು ದೃಶ್ಯ ಇದ್ದರೆ ಅದೊಂದು ಕಲಾತ್ಮಕ ಪರಿಣಾಮ ಬೀರಬಹುದು. ಈ ಗೌಜಿ ಗಲಾಟೆಗಿಂತ ಆ ಮೌನದಲ್ಲಿ ಒಂದು ಕಲಾತ್ಮಕ ದೃಶ್ಯ ಕೊಡಬಹುದು. ಒಂದು ಹಳೆಯ ಘಟನೆ ನೆನಪಾಗ್ತದೆ. ಬ್ರಿಟಿಷರ ಕಾಲದಲ್ಲಿ ಮಂಗಳೂರಲ್ಲಿ ಒಬ್ಬರು ಡಿ ಸಿ ಇದ್ರಂತೆ. ಅವರನ್ನು ಯಾರೋ ಯಕ್ಷಗಾನ ಕರ್ಕೊಂಡು ಹೋದ್ರಂತೆ. ಯಕ್ಷಗಾನ ನೋಡುವಾಗ ಅವರು ರಾಕ್ಷಸ ವೇಷ ಬಂದಾಗ ನನಗೆ ಹೆದರಿಕೆ ಆಗ್ತದೆ ಅಂತ ಅವರು ಮನೆಗೆ ಹೋದ್ರಂತೆ. ಒಂದು ಆ ರೀತಿಯ ಭಯ ಹುಟ್ಟಿಸುವಂಥ ದೃಶ್ಯಗಳು ನಮ್ಮ ಯಕ್ಷಗಾನದಲ್ಲಿ ಇರ್ತವೆ. ಇಷ್ಟು ಹೇಳ್ತಾ ಇಲ್ಲಿ ಇದು ವಿದ್ಯಾರ್ಥಿಗಳು ಪ್ರದೀಪರಿಗೆ, ನಿಮ್ಮ ಗುರುಗಳಿಗೆ ನೀವು ಹೇಗೆ ಗುರು ಕಾಣಿಕೆ ಸಲ್ಲಿಸಬಹುದು ಅಂದರೆ, ನೀವು ಇನ್ನೂರು ಒಂದು ನಾಲ್ನೂರು ವಿದ್ಯಾರ್ಥಿಗಳಲ್ಲಿ ಇನ್ನೂರು ಜನ ಆದರೂ ಕೂಡ ಒಂದೆರಡೆರಡು ಪ್ರತಿ ಕೊಂಡುಕೊಂಡು ನೀವು ಓದಿದ ಮೇಲೆ ನಿಮ್ಮ ಊರಿನವರಿಗೆ ಯಾರಿಗಾದರೂ ಹಿರಿಯರಿಗೆ ಕೊಟ್ಟು ಮಾರಾಟ ಮಾಡಿಬಿಡಿ, ಆಗ ಅದು ಪ್ರಸರಣ ಆಗ್ತದೆ. ಮತ್ತು ಇವತ್ತು ಹನೆಹಳ್ಳಿ ಇವರು ನಿಮ್ಮನ್ನು ಎಂಟ್ರಿ ಮಾಡಿ ಆಕಾಶವಾಣಿಗೆ ಒಂದು ಕಾರ್ಯಕ್ರಮ ಮಾಡಿದರಂತೆ. ಅದೇ ರೀತಿ ನೀವು ಇಲ್ಲಿ ಯಾವುದಾದ್ರು ಒಂದು ಕಥೆಯನ್ನು ವಾಚನ ಮಾಡಿ ಅದರ ಬಗ್ಗೆ ಒಂದು ಚರ್ಚೆ ಮಾಡಿ ಯುವವಾಣಿಯಲ್ಲಿ ಪ್ರಸಾರ ಆಗುವ ಹಾಗೆ ಮಾಡಿದರೆ ಪ್ರದೀಪರಿಗೆ ನೀವು ಒಂದು ಗೌರವ ಕೊಟ್ಟ ಹಾಗೆ ಆಗ್ತದೆ. ಈಗ ನನ್ನ ಮಾತಿನ ಮುಕ್ತಾಯಕ್ಕೆ ಬರ್ತೇನೆ. ಒಂದು ಐದು ಪ್ರಶ್ನೆಗಳಿದ್ದಾವೆ ಇಲ್ಲಿ. ನನಗೊಂದು ಐದು ಪುಸ್ತಕ ಬೇಕಲ್ಲ ಪ್ರದೀಪ್, ಮತ್ತೆ ಕೊಡ್ತೀರಾ ಬಿಡುಗಡೆ ಆದಮೇಲೆ? ಅಲ್ಲ, ಬಿಡುಗಡೆ ಆದಮೇಲೆ ಮತ್ತೆ ಕೊಡಿ ಅವರಿಗೆ. ಅವರ ಹೆಸರು ಸರಿ ಉತ್ತರ ಹೇಳಿ. ಸರಿ ಉತ್ತರ ಹೇಳಿದವರಿಗೆ ನನ್ನ ಲೆಕ್ಕದಲ್ಲಿ ಒಂದೊಂದು ಪುಸ್ತಕ ಬಹುಮಾನ ಕೊಡ್ತಾರೆ. ಈಗಲೇ ಕೊಡುವುದಿಲ್ಲ, ಯಾಕಂದರೆ ಬಿಡುಗಡೆ ಆಗಿಲ್ಲಲ್ಲ. ಐದು ಪ್ರಶ್ನೆಗಳಿದ್ದಾವೆ. ನಿಮ್ಮ ಸುತ್ತಮುತ್ತಲಿನ ಸಮಾಜದ ಬಗ್ಗೆ ನಿಮ್ಮ ಅಧ್ಯಯನ ಹೇಗಿದೆ ಅಂತ ನನ್ನ ಕುತೂಹಲಕ್ಕೋಸ್ಕರ ಕೇಳುವ ಪ್ರಶ್ನೆಗಳು. ಒಂದು, ಕಟೀಲು ಕ್ಷೇತ್ರ ಮಹಾತ್ಮೆ ಅಂತ ಯಕ್ಷಗಾನ ಪ್ರಸಂಗ ಇದೆಯಲ್ಲ, ಈ ಯಕ್ಷಗಾನ ಪ್ರಸಂಗವನ್ನು ಕಟೀಲು ಕ್ಷೇತ್ರ ಮಹಾತ್ಮೆಯನ್ನು ಬರೆದ ಯಕ್ಷಗಾನ ಕ ಪ್ರಸಂಗಕರ್ತ ಕವಿ ಯಾರು? ಕಟೀಲು ಕ್ಷೇತ್ರ ಮಹಾತ್ಮೆಯನ್ನು ಬರೆದ ಪ್ರಸಂಗಕರ್ತ ಕವಿ ಯಾರು? ಗೊತ್ತಿದ್ದವರು ಕೂಡಲೇ ಎದ್ದು ನಿಂತು ಹೇಳಬೇಕು, ಹೆಚ್ಚು ಟೈಮ್ ಕೊಡುವುದಿಲ್ಲ.
ಅಲ್ಲಿ ಹೇಳು ಕೇಳ್ತಾ ಇಲ್ಲ ಅಲ್ಲ, ಪಾಸ್ ಆನ್ ಮಾಡ್ತೀರಾ? ಅಲ್ಲ, ಯಾರು ರಿಪೀಟ್ ಮಾಡಿ ಅದನ್ನು. ಅಲ್ಲ, ಇಲ್ಲ, ನಾನು ಮುಂದಿನ ಪ್ರಶ್ನೆಗೆ ಹೋಗ್ತೇನೆ. ಸರಿ ಉತ್ತರ ಬರಲಿಲ್ಲ. ನಾನು ನಾನು ಎಂ ಎ ವಿದ್ಯಾರ್ಥಿಯಾಗಿದ್ದಾಗ ಐವತ್ತು ವರ್ಷದ ಹಿಂದೆ ಮಂಗಳೂರಿಂದ ಕಟೀಲಿಗೆ ಕಿನ್ನಿಗೋಳಿಗೆ ಬಂದು ಇಲ್ಲಿ ಒಂದು ಹಳ್ಳಿಯಲ್ಲಿ ಇದ್ದ ಒಬ್ಬ ಕವಿಯ ಮನೆಗೆ ಹೋಗಿದ್ದೆ. ಆ ಕವಿ ಕಟೀಲಿನಲ್ಲೇ ಅವರ ಮನೆ ಇತ್ತು. ಮುಂದೆ L S L S S ಕಾಲೇಜಲ್ಲಿ ಕಲಿತು ಅವರು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಇಟಲಿಗೆ ಇಂಜಿನಿಯರಿಂಗ್ ಕಲೀಲಿಕ್ಕೆ ಹೋಗಿ ಅಲ್ಲಿ ಇಪ್ಪತ್ತ ಮೂವತ್ತೊಂಬತ್ತನೇ ಇಸ್ವಿಯಲ್ಲಿ ಇಟಿ ಇಟಲಿಯಲ್ಲಿ ತೀರಿಕೊಂಡರು. ಅಂದರೆ ಹದಿಮೂರನೇ ಇಸ್ವಿಯಿಂದ ಮೂವತ್ತೊಂಬತ್ತನೇ ಇಸ್ವಿವರೆಗೆ ಅವರು ಬದುಕಿದ್ದು ಬರೇ ಇಪ್ಪತ್ತಾರು ವರ್ಷ. ಅವರ ನಾಟ್ಯೋತ್ಸವ ಎಂಬ ಕವನ ಕನ್ನಡದ ಬಹಳ ಪ್ರಸಿದ್ಧ ಒಂದು ಕವನ. ತನ್ನ ಸಾವು ತನಗೆ ಗೊತ್ತಿತ್ತೋ ಎಂಬ ರೀತಿಯಲ್ಲಿ ತನ್ನ ಸಾವಿನ ಮೊದಲು ಅವರು ಬರೆದ ಕವನಗಳು ಪ್ರಸಿದ್ಧ. ಉದಾಹರಣೆಗೆ, ಮುರಿದ ಮುರಳಿಯೂ ನಾನು, ಮುರಿದ ಮುರಳಿಯೂ ನಾನು, ಎನ್ನೊಡಲ ನೀನು ಕೌಶಲದಿ ಮುರಿದೆಯಂತೆ ಅಂತ ಒಂದು ಸಾಲು. ಇಂಥ ಕವನಗಳನ್ನು ಬರೆದ ಒಬ್ಬ ಆ ಕಾಲದ ಪ್ರಸಿದ್ಧ ಯುವ ಕವಿ. ಕಟೀಲು ಕಿನ್ನಿಗೋಳಿಗೆ ಹತ್ತಿರದವರು, ಇಲ್ಲೇ ಪಕ್ಕದಲ್ಲಿ ಅವರ ಊರಿದೆ. ಆ ಕವಿಯ ಹೆಸರು ಆ ಕವಿಯ ಹೆಸರು ಗೊತ್ತಿದ್ದರೆ ಎದ್ದಿತ್ತು ಹೇಳಿ. ಇಲ್ಲ, ತಪ್ಪು ಉತ್ತರ. ನಾನು ಸರಿ ಉತ್ತರ ಹೇಳಿಬಿಡ್ತೇನೆ, ಯಾಕಂದರೆ ನಾನು ಬರೆದ ಮೊದಲ ಪುಸ್ತಕ ಅವರ ಬಗ್ಗೆ, pejavara sadashiva rao. pejavara sadashiva rao ಅಂತ ಇಲ್ಲಿ ಕಟೀಲಿನಲ್ಲೇ ಇದ್ದ ಹುಡುಗ, ಅವರ ಮೂಲ ಮನೆ ಪೇಜಾವರ. ಇನ್ನೊಂದು, ನೀವು ಹಿಸ್ಟ್ರಿ ವಿದ್ಯಾರ್ಥಿಗಳಲ್ಲ, ಬಿ ಎ ಅವರಲ್ಲ, ಆದರೂ ಹೈಸ್ಕೂಲ್ ಹಿಸ್ಟ್ರಿಯಲ್ಲಿ ಓದಿರ್ಬೋದು. ಡಿಲ್ಲಿಯಲ್ಲಿ ಡಿಲ್ಲಿಯಲ್ಲಿ ಒಬ್ಬ ರಾಜನನ್ನು ಹುಚ್ಚು ಹುಚ್ಚು ದೊರೆ ಅಂತ ಕರೀತಾ ಇದ್ರು, ಹುಚ್ಚು ದೊರೆ ಅಂತ ಕರೀತಾ ಇದ್ರು. ಅವನು ಮಾಡಬಾರ್ದ ಅನಾಹುತ ಎಲ್ಲ ಮಾಡಿದ, ರಾಜಧಾನಿಯನ್ನೇ ಬದಲಾಯಿಸಿದ, ಇನ್ನೇನೆಲ್ಲ ಮಾಡಿದ. ಆ ಹುಚ್ಚು ದೊರೆಯ ಬಗ್ಗೆ, ಅವನ ಹೆಸರೇನು ಮತ್ತು ಅವನ ಬಗ್ಗೆ ಕನ್ನಡದಲ್ಲಿ ನಾಟಕ ಬರೆದವರು ನಮ್ಮ ಆಸುಪಾಸಿನವರು. ಅವನ ಬಗ್ಗೆ ನಾಟಕ ಬರೆದವರು ಯಾರು? ಡಿಲ್ಲಿಯ ಹುಚ್ಚು ದೊರೆ ಯಾರು? ಅವನ ಬಗ್ಗೆ ನಾಟಕ ಬರೆದ ಮುಲ್ಕಿ ಸೀಮೆಯ ನಾಟಕಕಾರ ಯಾರು?
ಇಲ್ವಾ? ರಾಜನ ಹೆಸರು ಹೇಳ್ತೇನೆ, ರಾಜ ತುಗುಲಕ್. ತುಗುಲಕ್ನ ಬಗ್ಗೆ ಕನ್ನಡದಲ್ಲಿ ನಾಟಕ ಬರೆದ ಪ್ರಸಿದ್ಧ ನಾಟಕಕಾರ ಯಾರು? ಇಲ್ಲೇ ಮುಲ್ಕಿ ಸೀಮೆಯವರು ಗಿರೀಶ್ ಕಾರ್ನಾಡ್, ಕಾರ್ನಾಡ್ನವರು. ಗಿರೀಶ್ ಕಾರ್ನಾಡ್ರ ಪ್ರಸಿದ್ಧ ನಾಟಕ ತುಗುಲಕ್. ಇನ್ನೊಂದು ಪ್ರಶ್ನೆ, ಕೊನೆ ಇನ್ನೆರಡು ಪ್ರಶ್ನೆ ಇದೆ, ಇದಕ್ಕಾದರೂ ಉತ್ತರ ಕೊಡ್ತೀರಾ ನೋಡೋಣ. ಕಟೀಲ್ನಲ್ಲಿ ಈಗ ಆರು ಯಕ್ಷಗಾನ ಮೇಳ ಉಂಟಂತೆ. ಈ ಆರು ಯಕ್ಷಗಾನ ಮೇಳಗಳ ಭಾಗವತರ ಹೆಸರು ಯಾರಾದರೂ ಎದ್ದು ನಿಂತು ಹೇಳ್ತೀರಾ? ಆರು ಯಕ್ಷಗಾನ ಮೇಳಗಳ ಭಾಗವತರ ಹೆಸರು ಹೇಳಬೇಕು. ಆರು ಗೊತ್ತಿಲ್ದಿದ್ರೆ ಕೊನೆಯ ಪಕ್ಷ ಒಂದು ನಾಲ್ಕು ಗೊತ್ತಿದ್ರು ಕೂಡ ಮುಂದೆ ಬಂದು ಹೇಳಿ. ಇದ್ದಾರಾ? ಬಾ ಬಾ ಬಂದು ಮೈಕ್ ಮೈಕ್ನಲ್ಲಿ ಹೇಳು. ಬಾ ಬಾ, ಇಲ್ಲ ಹೇಳು, ಮೈಕಲ್ಲಿ ಮೈಕಿನಲ್ಲಿ ಹೇಳು.
ಆರು ಭಾಗವತ.
ಅಂಡಾಲ ದೇವಿಪ್ರಸಾದ್ ಶೆಟ್ಟಿ, ಬಲಿಪ ಶಿವಶಂಕರ್ ಭಟ್, ದೇವಿಪ್ರಸಾದ್ ಆಳ್ವ ತಲಪಾಡಿ, ಶ್ರೀನಿವಾಸ್ ಬಳ್ಳಮಂಜ, ಪದ್ಯಾಣ ಗೋವಿಂದ ಭಟ್, ಪುಂಡಿಕಾಯಿ
ಹ್ಞೂ Gopal very good, very good.
Gopala.
ಬಹಳ ಸಂತೋಷ ಆಯಿತು. ಆರು ಮೇಳಗಳ ಈ ಭಾಗವತರ ಹೆಸರನ್ನು ಅವರು ಹೇಳಿದ್ದಾರೆ. ಅವರ ಹೆಸರೇನು? ಶಶಾಂಕ. ಶಶಾಂಕ ಹೇಳಿ. ಕೊನೆಯದು ನನ್ನ ರಸಪ್ರಶ್ನೆಗಳಲ್ಲಿ ಕೊನೆಯದು, ಮೊನ್ನೆ ಮುಲ್ಕಿ ಸೀಮೆಯ ಒಂದು ಸುದ್ದಿ ಕರ್ನಾಟಕದ ಎಲ್ಲ ಪತ್ರಿಕೆಗಳಲ್ಲಿ ಬಂತು. ಒಂದು ಶತಮಾನಗಳ ಹಿಂದಿನ ಮರ ಧರೆಗುರುಳಿತೆ, ಅದಕ್ಕೂ ತುಳುನಾಡಿನ ಜನಪದ ಕಥೆಗಳಿಗೂ ಸಂಬಂಧ ಇದೆ ಅಂತ ಸುದ್ದಿ ಆಯಿತು. ಆ ಶತಮಾನಗಳ ಹಿಂದಿನ ಆ ಬಿದ್ದ ಮರದ ಹೆಸರೇನು? ಆ ಮರಕ್ಕೆ ಸಂಬಂಧಪಟ್ಟ ತುಳು ಜನಪದ ಸಾಹಿತ್ಯದ ಅವಳಿ ವೀರರ ಹೆಸರೇನು? ಕೋಟಿ ಚೆನ್ನಯರಲ್ಲ. ಆ ಮರದ ಹೆಸರು ಗೊತ್ತುಂಟಾ? ಅಲ್ಲ ಅಲ್ಲ, ಆ ಮರದ ಹೆಸರು ಏನಂತೆ?
ಮರದ ಹೆಸರೇನು ಹೇಳಿದರು? ಅಲ್ಲ ಅಲ್ಲ, ಇರಲಿ. ಕಾಂತಾಬಾರೆ ಬೂದಬಾರೆಯವರನ್ನು ಆ ಚಾಕೋಟೆ ಅಥವಾ ತಾಕೋಟೆ ಎರಡು ಹೆಸರಿದೆ. ಆ ಮರದ ಮರಕ್ಕೆ ಬಟ್ಟೆಯ ತೊಟ್ಟಿಲು ಕಟ್ಟಿ ಆ ಮಕ್ಕಳನ್ನು ಅಲ್ಲಿ ಉಯ್ಯಾಲೆ ಮಾಡಿ ತಾಯಿ ಬೆಳೆಸಿದ್ರು ಅಂತ ಕತೆ. ಆ ಮರ ಮೊನ್ನೆ ಬಿದ್ದು ಹೋಯಿತು, ಶತಮಾನಗಳ ಮರ ಅದು ಅಂತ ಪತ್ರಿಕೆಯಲ್ಲಿ ವರದಿ ಆಯಿತು. ಆದರೆ ನಿಮ್ಮಂಥ ಹುಡುಗರು ಏನು ಮಾಡಬೇಕು ಅಂದರೆ, ನಾನು ಯೂಟ್ಯೂಬಲ್ಲಿ ಹುಡುಕಿದೆ, ಯಾರೂ ಅದನ್ನು ಅಪ್ಲೋಡ್ ಮಾಡಲಿಲ್ಲ. ಆ ಸುದ್ದಿಯನ್ನು ಓದಿ ಆ ಮರದ ಫೋಟೋ ತೆಗೆದು ಆ ಊರಿನ ಒಬ್ಬರು ಹಿರಿಯರ ಇಂಟರ್ವ್ಯೂ ಮಾಡಿ ಯೂಟ್ಯೂಬಿಗೆ ಹಾಕುವ ಅಭ್ಯಾಸ ಮಾಡಿ. ಯೂಟ್ಯೂಬರ್ ಆದರೆ ಮುಂದೆ ನೀವು ಸಾವಿರಗಟ್ಟಲೆ ಸಂಪಾದನೆ ಮಾಡ್ಬೋದು. ಅಂಥ ಕೆಲಸಗಳನ್ನು ನೀವು ವಿದ್ಯಾರ್ಥಿಗಳಾಗಿದ್ದಾಗಲೇ ಕಲಿಯಬೇಕು. ಈಗ ಕೊನೆಯದಾಗಿ ಪ್ರದೀಪರ ಯಾವುದೇ ಕಥೆಯ ಸಾರಾಂಶ ನಾನು ಹೇಳುವುದಿಲ್ಲ ಅಂತ ಹೇಳಿದೆ, ಯಾಕಂದರೆ ಪುಸ್ತಕ ಬಿಡುಗಡೆ ಆಗಿಲ್ಲ. ಒಂದು ಸಾವಿರ ವರ್ಷದ ಹಿಂದಿನ ಒಂದು ಸಾವಿರ ವರ್ಷದ ಹಿಂದಿನ ಕನ್ನಡದ ಹಳೆಗನ್ನಡದ ಒಂದು ಜೈನ ಕಥಾವಳಿ ಪುಸ್ತಕದಲ್ಲಿ ನನಗೆ ಸಿಕ್ಕಿದ ಒಂದು ಹಾಸ್ಯ ಕಥೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಆ ಜೈನ ಕಥಾವಳಿಯನ್ನು ಬರೆದ ಹಂಪ ನಾಗರಾಜಯ್ಯನವರು ಈಗ ಈಗ ಸುಮಾರು ತೊಂಬತ್ತು ವರ್ಷ ವಯಸ್ಸವರಿಗೆ. ಇತ್ತೀಚೆಗೆ ಅವರು ಕ್ಲಾಸಿಕಲ್ kannada literature ಅಂತ ಆರು ಸಂಪುಟಗಳಲ್ಲಿ ಇಂಗ್ಲೀಷಲ್ಲಿ ಹಳೆಗನ್ನಡ ಸಾಹಿತ್ಯ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಅವರ ಒಂದು ಹಳೆಯ ಪುಸ್ತಕದಲ್ಲಿ ನನಗೆ ಸಿಕ್ಕಿದ ಕತೆ. ಈ ಕಥೆಯ ಎದುರು ನಿಮಗೆ ಈಗ ಸಿಗುವ ವಾಟ್ಸಪ್ ಜೋಕುಗಳು ಏನೂ ಅಲ್ಲ. ಒಂದು ಸಾವಿರ ವರ್ಷದ ಹಿಂದೆ ನಮ್ಮ ಹಿರಿಯರು ಏನೆಲ್ಲ ತಮಾಷೆಯ ಕಥೆಗಳನ್ನು ಕಟ್ತಾ ಇದ್ರು ಅಂತ ಹೇಳೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಒಬ್ಬಳು ತಾಯಿ ತನ್ನ ಮೂರು ಮಗಳಂದರಿಗೆ ಒಂದೇ ದಿನ ಮದುವೆ ನಿಶ್ಚಯ ಮಾಡಿದ್ದಂತೆ. ಒಂದೇ ದಿನ ಮದುವೆ, ಗಂಡ ಬೇರೆ ಬೇರೆ. ಮದುವೆಯಲ್ಲಿ ಒಂದು ಕ್ರಮ ಇದೆ. ಹುಡುಗಿಯರ ಮೊದಲ ರಾತ್ರಿಗೆ ಮೊದಲು ತಾಯಿ ಮಗಳಿಗೊಂದು ಕಿವಿ ಮಾತು ಹೇಳುವಂಥ ಒಂದು ಸಂಪ್ರದಾಯ ಇದೆ. ಈ ತಾಯಿ ಮೂರು ಜನ ಮಗಳಂದರಿಗೆ ಒಂದು ಕಿವಿ ಮಾತು ಹೇಳಿದ್ದಂತೆ, ರಾತ್ರಿ ನಿಮ್ಮ ನಿಮ್ಮ ಗಂಡಂದರಿಗೆ ಒಂದು ಒದ್ದು ಬಿಡಿ, ಏನಾಯಿತು ಅಂತ ನಾಳೆ ಬಂದು ನನಗೆ ಹೇಳಿ. ಈ ಹುಡುಗಿಯರು ಅಮ್ಮನ ಮಾತನ್ನು ಶಿರಸಾ ವಹಿಸುವ ಒಳ್ಳೆಯ ಹುಡುಗಿಯರು, ಅವರೆಲ್ಲ ಅದೇ ರೀತಿ ಅಮ್ಮ ಹೇಳಿದ ಹಾಗೆ ಮಾಡಿದರು. ಮರುದಿನ ಬೆಳಗ್ಗೆ ವರದಿ ಬಂತು. ದೊಡ್ಡ ಮಗಳು ಬಂದು ಹೇಳಿದ್ದು, ಅಮ್ಮ ನಾನು ನೀನು ಹೇಳಿದಾಗ ಒದ್ದೆ, ಅವ ನನಗೆ ಒಂದು ಒದ್ದಿಯಲ್ಲ ಮಾರೈತಿ, ನಿನ್ನ ಕಾಲಿಗೆ ನೋವಾಯ್ತಾ ಅಂತ ಕೇಳಿದ. ನಿನ್ನ ಕಾಲಿಗೆ ನೋವಾಯ್ತಾ ಅಂತ ಕೇಳಿದ. ಅದಕ್ಕೆ ಅಮ್ಮ ಹೇಳಿದ್ದು, ಮಗಳೇ ನಿನಗೆ ವಿಧೇಯನಾಗಿರುವ ಗಂಡ ಸಿಕ್ಕಿದ್ದಾನೆ, ಬಹಳ ಒಳ್ಳೆಯ ಹುಡುಗ, ಹೋಗು.
ಎರಡನೇವಳು ಬಂದು, ಅಮ್ಮ ಯಾಕೆ ಓದದ್ದು ಅಂತ ನೆಗಾಡಿದ, ಮತ್ತೇನಾಗಲಿಲ್ಲ, ಮತ್ತು ಮೊದಲ ರಾತ್ರಿಯಲ್ಲಿ ಬಹಳ ಸಂತೋಷಪಟ್ಟೆ ಅಂತ ಹೇಳಿದ್ದ. ಅದಕ್ಕೆ ಅಮ್ಮ ಹೇಳಿದ್ದು, ಮಗಳೇ ನೀವು ಗಂಡ ಹೆಂಡತಿ ಗೆಳೆಯ ಗೆಳತಿಯರ ಹಾಗಿರ್ತೀರಿ, ನಿನ್ನ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರ್ತದೆ, ಹೋಗು ಅಂತ ಹೇಳಿದ. ಕೊನೆಯವಳು ಕಡೆ ಕಂಜಿ ಬಂತು, ಅವಳು ಹತ್ತುಕೊಂಡೇ ಬಂದಂತೆ, ಅಮ್ಮ ನಿನಗೆ ಈ ಅಧಿಕ ಪ್ರಸಂಗ ಬೇಕಿತ್ತ, ನಾನು ಒಂದು ಸರ್ತಿ ಓದೋದಕ್ಕೆ ಅವ ಮೂರು ಸರ್ತಿ ಓದ್ದ. ಅದಕ್ಕೆ ತಾಯಿ ಹೇಳಿದ್ಲಂತೆ, ಮಗಳೇ ನಿನಗೆ ಮೂಗಿನ ತುದಿಯಲ್ಲಿ ಕೋಪ ಇರುವ ಗಂಡ ಸಿಕ್ಕಿದ್ದಾನೆ, ನೀನು ಅವನಿಗೆ ವಿಧೇಯಳಾಗಿರಬೇಕು, ಹೋಗು ಅಂದಂತೆ. ನಮಸ್ಕಾರ.